ಮಕರ ಸಂಕ್ರಾಂತಿ 2026 ಸೂರ್ಯನ ಸಂಚಾರದಿಂದ ಧನು ರಾಶಿಯವರಿಗೆ ಭಾಗ್ಯಕಾಲ, ಧನಗೌರವ ಪ್ರಾಪ್ತಿ. ವೀಕ್ಷಕರೆಲ್ಲರಿಗೂ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮಕರ ಸಂಕ್ರಾಂತಿ ಹಬ್ಬವನ್ನು ಅತ್ಯಂತ ಶುಭ ಮತ್ತು ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ದಾನ, ಪವಿತ್ರ ಸ್ನಾನ ಮತ್ತು ಪ್ರಾರ್ಥನೆಗಳು ವಿಶೇಷ ಮಹತ್ವವನ್ನು ಹೊಂದಿವೆ. ಗ್ರಹಗಳ ರಾಜ ಆಗಿರುವಂತಹ ಸೂರ್ಯ ವರ್ಷದ ಮೊದಲ ತಿಂಗಳಾಗಿರುವಂತಹ ಜನವರಿ 14ರಂದು ಮಕರ ರಾಶಿಗೆ ಪಾದಾರ್ಪಣೆ ಮಾಡಲಿದ್ದಾನೆ. ಮಕರ ರಾಶಿಗೆ ಸೂರ್ಯ ಕಾಲಿಡುವ ಕಾರಣದಿಂದಾಗಿ ಈ ಸೂರ್ಯ ಗೋಚರ ಪ್ರಭಾವವನ್ನು ಮಕರ ಸಂಕ್ರಾಂತಿ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹಿಂದೂ ಆಚರಣೆಗಳಲ್ಲಿ ಹಾಗೂ ವೈದಿಕ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಕರ ಸಂಕ್ರಾಂತಿಗೆ ಸಾಕಷ್ಟು ಮಹತ್ವದ ಸ್ಥಾನವಿದೆ. ನವಮ ಭಾವವು ಭಾಗ್ಯ, ಧರ್ಮ, ಪಿತೃ ಮತ್ತು ಗುರುಕೃಪೆಯ ಸೂಚಕವಾದರೆ, ದ್ವಿತೀಯ ಭಾವವು ಧನ, ಕುಟುಂಬ, ವಾಣಿ ಮತ್ತು ಸಂಸ್ಕಾರಗಳ ಭಾವ. ಈ ಸಂಯೋಗದಿಂದ ಧನು ರಾಶಿಯವರಿಗೆ ಭಾಗ್ಯದಿಂದ ಧನ ಮತ್ತು ಗೌರವ ಲಭಿಸುವ ಕಾಲ ಆರಂಭವಾಗುತ್ತದೆ. ಮಕರ ಸಂಕ್ರಾಂತಿ 2026 ಧನು ರಾಶಿಯವರಿಗೆ ಭಾಗ್ಯೋದಯ, ಧನಲಾಭ, ಕುಟುಂಬ ಗೌರವ ಮತ್ತು ವಾಕ್ಸಿದ್ಧಿಯನ್ನು ನೀಡುವ ಅತ್ಯಂತ ಅನುಕೂಲಕರ ಸಂಚಾರ. ಆಹಾರ ಮತ್ತು ಮಾತಿನಲ್ಲಿ ಸಂಯಮ ಹಾಗೂ ಸೂರ್ಯೋಪಾಸನೆ ಪಾಲಿಸಿದರೆ ಈ ಅವಧಿ ಸ್ಥಿರ ಸಮೃದ್ಧಿಯನ್ನು ನೀಡುತ್ತದೆ. ಈ ಸಂದರ್ಭದಲ್ಲಿ ಧನು ರಾಶಿಯವರು ಸೂರ್ಯನ ಪ್ರಭಾವದಿಂದಾಗಿ ಪ್ರೀತಿ ಪಾತ್ರರು ಅಥವಾ ಸ್ನೇಹಿತರ ಜೊತೆಗೆ ಜಗಳವನ್ನು ಮಾಡಬೇಕಾಗಿ ಬರುತ್ತದೆ ಹಾಗೂ ಇದು ನಿಮ್ಮ ನೆಮ್ಮದಿಯಲ್ಲಿ ನಕಾರಾತ್ಮಕ ಪ್ರಭಾವವನ್ನು ಕಂಡುಬರುವ ಹಾಗೆ ಮಾಡಲಿದೆ. ಈ ಸಂದರ್ಭದಲ್ಲಿ ವ್ಯಾಪಾರದಲ್ಲಿ ಆಗುವಂತಹ ನಷ್ಟದಿಂದಾಗಿ ಧನಹಾನಿ ಆಗುವಂತಹ ಸಾಧ್ಯತೆಗಳು ಕೂಡ ಧನು ರಾಶಿಯವರ ಜಾತಕದಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದೆ. ಭಾಗ್ಯೋದಯದಿಂದ ಧನಾಗಮನ. ನವಮಾಧಿಪತಿ ರವಿ ದ್ವಿತೀಯ ಭಾವದಲ್ಲಿ ಇರುವುದರಿಂದ ಧನು ರಾಶಿಯವರಿಗೆ ಭಾಗ್ಯದ ಮೂಲಕ ಧನಾಗಮನ ಸಂಭವಿಸುತ್ತದೆ. ಅಕಸ್ಮಾತ್ ಲಾಭ, ಬಾಕಿ ಹಣ ವಾಪಸ್ಸು, ಸಂಬಳ ಹೆಚ್ಚಳ ಅಥವಾ ಗೌರವಧನ ದೊರೆಯುವ ಸಾಧ್ಯತೆ ಇದೆ. ಹಿಂದಿನಿಂದ ಕಷ್ಟಪಟ್ಟ ಫಲ ಈಗ ಕೈಗೆ ಬರುವ ಸಮಯ ಇದು. ಕುಟುಂಬದಲ್ಲಿ ಗೌರವ ಮತ್ತು ಮಾತಿನ ಪ್ರಭಾವ. ದ್ವಿತೀಯ ಭಾವವು ಕುಟುಂಬ ಮತ್ತು ವಾಣಿಗೆ ಸಂಬಂಧಿಸಿದುದರಿಂದ ಈ ಸಂಚಾರದಲ್ಲಿ ಧನು ರಾಶಿಯವರಿಗೆ ಕುಟುಂಬದಲ್ಲಿ ಮಾತಿಗೆ ಮೌಲ್ಯ ಹೆಚ್ಚಾಗುತ್ತದೆ. ಹಿರಿಯರು ನಿಮ್ಮ ಅಭಿಪ್ರಾಯವನ್ನು ಗೌರವಿಸುವ ಸಂದರ್ಭಗಳು ಬರುತ್ತವೆ. ಆದರೆ ಅತಿಯಾದ ನೇರ ಮಾತು ತಪ್ಪಿಸಿದರೆ ಕುಟುಂಬ ಸೌಖ್ಯ ಇನ್ನಷ್ಟು ಹೆಚ್ಚುತ್ತದೆ. ವಾಕ್ಸಿದ್ಧಿ, ಮಾತಿನಿಂದಲೇ ಕೆಲಸ ಸಾಧನೆ. ಈ ಸಂಚಾರದಲ್ಲಿ ಧನು ರಾಶಿಯವರಿಗೆ ಮಾತಿನ ಮೂಲಕ ಕೆಲಸ ಸಾಧಿಸುವ ಶಕ್ತಿ ಹೆಚ್ಚಾಗುತ್ತದೆ. ಉಪನ್ಯಾಸ, ಸಲಹೆ, ಮಾರಾಟ, ಕಾನೂನು, ಶಿಕ್ಷಣ ಮತ್ತು ಧಾರ್ಮಿಕ ಕ್ಷೇತ್ರದಲ್ಲಿರುವವರಿಗೆ ಇದು ವಿಶೇಷ ಅನುಕೂಲ. ನಿಮ್ಮ ಮಾತು ಇತರರ ಮೇಲೆ ಪ್ರಭಾವ ಬೀರುತ್ತದೆ. ಪಿತೃಬಲ ಮತ್ತು ಧಾರ್ಮಿಕ ಚಿಂತನೆ. ರವಿ ಪಿತೃಕಾರಕನಾಗಿರುವುದರಿಂದ ಈ ಸಂಚಾರದಲ್ಲಿ ಧನು ರಾಶಿಯವರಿಗೆ ಪಿತೃಕೃಪೆ ದೊರೆಯುತ್ತದೆ. ಧಾರ್ಮಿಕ ಕಾರ್ಯಗಳು, ದಾನ, ಪೂಜೆ, ತೀರ್ಥಯಾತ್ರೆಗಳಿಗೆ ಮನಸ್ಸು ಹರಿಯುತ್ತದೆ. ಪಿತೃ ಸಂಬಂಧಿತ ಅಡಚಣೆಗಳು ನಿಧಾನವಾಗಿ ನಿವಾರಣೆಯಾಗುವ ಸಾಧ್ಯತೆ ಇದೆ.
ಆಹಾರ, ಕಂಠ ಮತ್ತು ಆರೋಗ್ಯದಲ್ಲಿ ಜಾಗ್ರತೆ. ದ್ವಿತೀಯ ಭಾವವು ಕಂಠ ಮತ್ತು ಆಹಾರಕ್ಕೆ ಸಂಬಂಧಿಸಿದುದರಿಂದ ಈ ಸಂಚಾರದಲ್ಲಿ ಧನು ರಾಶಿಯವರು ಆಹಾರ ನಿಯಮ ಪಾಲಿಸಬೇಕು. ಕಂಠ, ಧ್ವನಿ, ದಂತ ಅಥವಾ ಅಸಿಡಿಟಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಶೀತ ಉಷ್ಣ ಸಮತೋಲನ ಕಾಯ್ದುಕೊಳ್ಳುವುದು ಒಳಿತು. ಧನು ರಾಶಿಗೆ ಪರಿಹಾರ ಮಂತ್ರ ಮತ್ತು ಸೂರ್ಯೋಪಾಸನೆ. ಈ ಸಂಚಾರದ ಕಠಿಣತೆಯನ್ನು ಶಮನಗೊಳಿಸಿ ಯಶಸ್ಸನ್ನು ಬಲಪಡಿಸಲು ಸೂರ್ಯೋಪಾಸನೆಯು ಅತ್ಯಂತ ಮುಖ್ಯ. ಪ್ರತಿದಿನ ಬೆಳಿಗ್ಗೆ ಸೂರ್ಯೋದಯದ ವೇಳೆಗೆ 11 ಅಥವಾ 21 ಬಾರಿ ಓಂ ಗೃಣಿ ಸೂರ್ಯಾಯ ನಮಃ ಮಂತ್ರವನ್ನು ಪಠಿಸಿ. ಪ್ರತಿದಿನ ಸೂರ್ಯೋದಯದ ವೇಳೆಗೆ ತಾಮ್ರ ಪಾತ್ರೆಯಲ್ಲಿ ನೀರು, ಅಕ್ಕಿ ಹಾಗೂ ಕುಂಕುಮ ಹಾಕಿ ಅರ್ಘ್ಯ ಅರ್ಪಿಸಬೇಕು. ಭಾನುವಾರ ಬೆಲ್ಲ, ಗೋಧಿ ಅಥವಾ ಕೇಸರಿ ಬಣ್ಣದ ವಸ್ತು ದಾನ ಶುಭ. ಗಾಯತ್ರಿ ಮಂತ್ರ ಅಥವಾ ಆದಿತ್ಯ ಹೃದಯ ಸ್ತೋತ್ರ ಪಠಣ ಭಾಗ್ಯವೃದ್ಧಿಗೆ ಸಹಕಾರಿ. ವೀಕ್ಷಕರೇ, ಇದಾಗಿತ್ತು ಧನು ರಾಶಿಯ ಜಾತಕದವರ ಮಕರ ಸಂಕ್ರಾಂತಿ 2026 ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಶ್ರೀರಾಮ್ ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.